ಡಿ ಗ್ಯಾಂಗ್ ಢವಢವಗೆ ಸಿಕ್ತು ಕೊಂಚ ರಿಲೀಫ್. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಅಪ್ಡೇಟ್ಸ್ ಇದೆ. ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಏನ್ ನಡೀತಾ ಇತ್ತು, ದರ್ಶನ್ಗೆ ಈಗ ಕೊಂಚ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಶಾಸ್ತ್ರಿಗೆ ಜಾಮೀನು ಕೊಟ್ಟಿದೆ. ನಟ ದರ್ಶನ್ಗೆ ತಾತ್ಕಾಲಿಕ ರಿಲೀಫ್ ಅನ್ನ ಕೋರ್ಟ್ ಕೊಟ್ಟಿರುವಂತದ್ದು. ಮಧ್ಯಂತರ ಜಾಮೀನನ್ನ ವಿಸ್ತರಿಸಿ ಹೈಕೋರ್ಟ್ ಈಗ ಆದೇಶವನ್ನ ಹೊರಡಿಸಿರುವಂತದ್ದು. ಡಿಸೆಂಬರ್ ಹನ್ನೊಂದಕ್ಕೆ ದರ್ಶನ್ಗೆ ಆಪರೇಷನ್ ನ ವೈದ್ಯರು ಮಾಡಲಿದ್ದಾರೆ. ಮುಂದಿನ ಆದೇಶ ನೀಡುವವರೆಗೂ ಕೂಡ ಗಜನಿಗೆ ರಿಲೀಫ್ ಸಿಕ್ಕಿದೆ. ಮಧ್ಯಂತರ ಜಾಮೀನನ್ನ ಮುಂದೂಡುವಂತೆ ಸಿ ವಿ ನಾಗೇಶ್ ಪ್ರಬಲವಾಗಿ ವಾದವನ್ನ ಮಂಡಿಸಿದ್ರು. ವಾದವನ್ನ ಆಲಿಸಿದಂತಹ ನ್ಯಾಯಾಧೀಶರು ವೈದ್ಯರ ಸಾರಥ್ಯದಲ್ಲಿ ಸಾರಥಿಗೆ ಆಪರೇಷನ್ ನಡೆಯಲಿದೆ, ಸೊ ಅದಕ್ಕಾಗಿ ಹೈಕೋರ್ಟ್ ನ್ಯಾಯಾಧೀಶರಿಗೆ ಆದೇಶವನ್ನ ಹೊರಡಿಸಿದ್ದಾರೆ. ಮುಂದಿನ ಆದೇಶದವರೆಗೂ ಕೂಡ ದರ್ಶನ್ಗೆ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಮಧ್ಯಂತರ ಜಾಮೀನು ಪಡೆದಿದ್ದಂತಹ ದರ್ಶನ್ಗೆ ಈಗ ಹೈಕೋರ್ಟ್ ಕೊಂಚ ರಿಲೀಫ್ ಕೊಟ್ಟಿದೆ. ಡಿಸೆಂಬರ್ ಹನ್ನೊಂದಕ್ಕೆ ದರ್ಶನ್ ಮಧ್ಯಂತರ ಜಾಮೀನು ಮುಗಿಯಲಿದ್ದು, ಜಾಮೀನು ವಿಸ್ತರಣೆ ಮಾಡುವಂತೆ ವಕೀಲ ಸಿ ವಿ ನಾಗೇಶ್ ಪ್ರಬಲ ವಾದವನ್ನ ಮಂಡಿಸಿದ್ರು. ಮುಂದಿನ ಆದೇಶ ನೀಡುವವರೆಗೂ ಗಜನಿಗೆ ಈಗ ರಿಲೀಫ್ ಅನ್ನ ನೀಡಿರುವಂತದ್ದು. ಮಧ್ಯಂತರ ಜಾಮೀನನ್ನ ಕೋರ್ಟ್ ವಿಸ್ತರಣೆಯನ್ನ ಮಾಡಿದೆ. ಡಿಸೆಂಬರ್ ಹನ್ನೊಂದಕ್ಕೆ ದರ್ಶನ್ ಆಪರೇಷನ್ ದಿನಾಂಕ ಫಿಕ್ಸ್ ಆಗಿದ್ದು, ಅಂದು ವೈದ್ಯರ ತಂಡ ದರ್ಶನ್ಗೆ ಆಪರೇಷನ್ ಮಾಡಲಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ದರ್ಶನ್ ಏನು ದರ್ಶನ್ ಸೇರಿದಂತೆ ಆರು ಆರೋಪಿಗಳ ಅರ್ಜಿ ವಿಚಾರಣೆ ಕೂಡ ನಡೀತಾ ಇತ್ತು. ವಾದ ವಿವಾದಗಳು ಕೂಡ ನಡೀತಾ ಇದ್ವು. ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಕೂಡ ತಮ್ಮ ಅಂಶಗಳನ್ನ ಇಟ್ಕೊಂಡು ಪ್ರಬಲವಾಗಿ ವಾದವನ್ನ ಮಂಡಿಸಿದ್ರು. ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ಕೂಡ ಒಂದಷ್ಟು ಪಾಯಿಂಟ್ಸ್ ಇಟ್ಕೊಂಡು, ಅಂದ್ರೆ ಪೊಲೀಸರ ಒಂದಷ್ಟು ಪಾಯಿಂಟ್ಸ್ ಇರ್ಬೋದು, ವೈದ್ಯರ ಒಂದಷ್ಟು ಅಂಶಗಳನ್ನ ಎಲ್ಲ ಇಟ್ಕೊಂಡು ವಾದವನ್ನ ಮಾಡಿದ್ರು. ಈಗ ಹೈಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಮುಂದಿನ ಆದೇಶದವರೆಗೂ ದರ್ಶನ್ಗೆ ಈಗ ಕೊಂಚ ರಿಲೀಫ್ ಸಿಕ್ಕಿದೆ. ಏನು ಮಧ್ಯಂತರ ಜಾಮೀನು ಇತ್ತು ಅದನ್ನ ವಿಸ್ತರಣೆ ಮಾಡಿ ಆದೇಶವನ್ನ ಹೊರಡಿಸಿರುವಂತದ್ದು.